ಅಪ್ಪ, ಆ, ಮತ್ತೆ ಒಂದು ಗುಡ್ ನ್ಯೂಸ್. ಏನ್ಲ ಮಗ, ಯಾವ ಗುಡ್ ನ್ಯೂಸು? ಏನಪ್ಪ ಸಮಾಚಾರ? ಅಪ್ಪ, ಅದು ಬಾಸ್ ಫೋನ್ ಮಾಡಿದ್ರಪ್ಪ, ಕೆಲಸಕ್ಕೆ ಮತ್ತೆ ಜಾಯ್ನ್ ಆಗು ಅಂತ ಹೇಳಿದ್ರು. ಓಹ್, ನಿಜುಲಾ? ಓ, ಒಳ್ಳೆ ಸುದ್ದಿನೇ ಹೇಳ್ದಲ್ಲ. ಏನಂದ್ರು? ಅದೇ ಅಪ್ಪ, ಆ, ನೀನು ಆ, ಬಂದು ಕೆಲಸಕ್ಕೆ ಸೇರ್ಕೋ, ಇನ್ಮೇಲೆ ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋಗು ಅಂತ ಹೇಳವ್ರೆ. ಬಿಡು, ಹೆಂಗೋ ದೇವ್ರದಿಂದ ಒಳ್ಳೇದಾಯ್ತಲ್ಲ, ನೀನೇನು ತಲೆ ಕೆಡ್ಸ್ಕೊಬೇಡಪ್ಪ. ಸುಮ್ಮನೆ ಕೆಲಸ ಮಾಡ್ಕೊಂಡು ನಿಮ್ಮದೇ ಕಾಲ ಕಳೀಲ, ಯಾವ ತಂಟೆ ತಕರಾರು ಬೇಡ ನಿನಗೆ. ಆಯಿತು ಅಪ್ಪ, ಖಂಡಿತವಾಗ್ಲು ನನಗಂತೂ ಯಾವ್ದಾದ್ರು ಒಂದು ಕೆಲಸ ಸಿಕ್ಕೋ ಸಾಕಲ್ಲಪ್ಪ ಅಂತ ಕಾಯ್ತಾ ಇದ್ದೆ. ಅದಲ್ದೇ ನಮ್ಮ ಆಫೀಸಲ್ಲಿ ಸಿಕ್ಕಿದೆಯಲ್ವಾ, ಅದಂತೂ ದೊಡ್ಡ ಖುಷಿ ನನಗೆ. ಸರಿ ಸರಿ ಆಯಿತು, ನಿನಗೆ ಕೆಲಸ ಕೊಟ್ಟಿರೋದು ಮುಖ್ಯ ಅಲ್ಲ, ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು. ಅವರು ತಿರ್ಗಾ ಮತ್ತೆ ಕರ್ದು ನಿನ್ನ ಕೆಲಸ ಕೊಡ್ತಾವ್ರೆ ಅಂದರೆ ಅದು ನಿನ್ನ ಮೇಲಿರೋ ನಂಬಿಕೆ, ಮಾಡೇ ಮಾಡ್ತಾನೆ ಅಂತ. ನೀನು ಅದನ್ನ ಉಳಿಸ್ಕೊಳಕ್ ಕಲಿ ನೀನು, ಆಯಿತಾ? ಆಯಿತು ಅಪ್ಪ. ಯಾವಾಗ ಬನ್ನಿ ಅಂದಿದ್ದಾರು? ಅದು ಸೋಮವಾರದಿಂದ ಡ್ಯೂಟಿ ಬರ್ತೀನಿ ಅಂತ ಹೇಳಿದ್ದೀನಿ. ನಾನು ಇವಾಗ ಸಂಜೆನೇ ಹೊರಡ್ಬೇಕಪ್ಪ. ಆ ಥರ ಮಾಡ್ಬೇಡ, ಸುಮ್ಕಿರ್ಲ ಇರಲ್ಲ, ಇನ್ನೊಂದು ನಾಲ್ಕು ದಿವಸ ತಳಕ್ಕೆ ಹೋಗುವಂತೆ. ಇನ್ನು ಕೆಲಸ ಸೇರ್ಕೊಂಡ್ಮೇಲೆ ಇನ್ನು ಬರೋಕ್ಕಾಗದಪ್ಪ, ಸುಮ್ಮನೆ ನೋಡೋಕ್ಕಾಯ್ತದೆ. ಹೋಗಿವಂತೆ ಒಂದು ನಾಲ್ಕು ದಿವಸ ಇದ್ದಿ, ಹೆಂಗೋ ದೇವ್ರದಿಂದ ಒಯ್ಯನ್ಗೆ ಒಂದು ಒಳ್ಳೆ ಬುದ್ಧಿ ಕೊಟ್ಬಿಟ್ಟು ಅವರೇ ಫೋನ್ ಮಾಡಂಗೆ ಆಗದಲ್ಲ.
ಉಂಕನಪ್ಪ, ನಿಜವಾಗ್ಲೂ ನನಗಂತೂ ತುಂಬ ಖುಷಿ ಆಗ್ತಿದೆ. ಬೇರೆ ಕಡೆ ಎಲ್ಲ ನನಗೆ ಅಷ್ಟು ಕಂಫರ್ಟಬಲಾಗಿ ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ. ಇವಾಗ ಹೇಗೋ ದೇವ್ರ ದಯದಿಂದ ಅವರೇ ಫೋನ್ ಮಾಡಿದ್ದಾರೆ, ತುಂಬ ಖುಷಿ ಆಯಿತು.
ಏನೇ ಆದ್ರೂ ನನ್ನ ಸೊಸೆ ಕಾಲ್ಗುಣಕ್ಕಲ್ಲ, ಏನೇ ಆದ್ರೂ ಒಳ್ಳೇದಾಯ್ತದೆ. ಒಳ್ಳೆ ಹೆಣ್ಣೋಳು, ತಲೆಗೆಡ್ಸ್ಕೊಬೇಡ. ಸೋಮನಿರೋ ಒಳ್ಳೆ ಮನ್ಸಿಗೆ ಒಳ್ಳೇದಾಯ್ತದೆ, ಆಯಿತಾ? ನೀನು ಮಾಡಿದ ಕರ್ಮಕ್ಕೆ, ನೀನು ಅವಳು ಮಾಡಿದ ಮೋಸಕ್ಕೆ ಇಲ್ಲಿ ಗಂಟ ನರ್ಕನ್ ಬೋಸಿದಾಯ್ತು. ಇನ್ಮೇಲೆ ಅರಿಯ ಅವೇಣ ನಿಮ್ದೇ ನೋಡ್ಕೊ, ಹೊಟ್ಟೆ ಉರ್ಸ್ಬಿಡಕ್ಕಲ್ಲ ಮಗ.
ಇಲ್ಲ ಕಣಪ್ಪ, ನಿನ್ನ ಮಾತು ನಿಜ. ನಾನು ಮಾಡಿದ ಕರ್ಮಕ್ಕೆ ನಾನು ಅನ್ಭವಿಸ್ದೆ ನಾನು. ಇನ್ಮೇಲೆ ನಾನು ಆ ಥರ ಇಲ್ಲಪ್ಪ, ಇನ್ನು ಚೆನ್ನಾಗಿ ನೋಡ್ಕೊಳ್ತೀನಿ. ಸೌಮ್ಯನ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ.
ನೋಡ್ಕೊ ನೋಡ್ಕೊ, ಕಂಡವ್ರ ಮಕ್ಳು ತಂದು ಅಯ್ಯೋ ಅಪ್ಪ ಅನ್ಸಿದ್ರೆ ಆ ಭಗವಂತ ನಮ್ಗೆ ಒಳ್ಳೇದು ಮಾಡ್ಕಿಲ್ಲಕಲ್ಲ ಮಗ. ಬೇಡ ಬೇಡ, ಯಾವುದೇ ಕಾರಣಕ್ಕೂ ಅವಳನ್ನ ಅಯ್ಯೋ ಅನ್ಸ್ಬೇಡ ನೀನು. ಸರಿ ಕಣಪ್ಪ, ಹೆಂಗೋ ಒಳ್ಳೇದಾಗಲಿ, ಯತ್ನೆ ಮಾಡಬೇಡ, ಎಲ್ಲ ಸರಿ ಆಯ್ತದೆ. ಸುಮ್ಮನಿರು. ಹೆಂಗೋ ನಿಮ್ಮ ಅತ್ತೆ ಬೆಂಗಳೂರು ಕೆಲಸ ಸೇರ್ಕೊಳ್ಳಿ ಸೇರ್ಕೊಳ್ಳಿ ಅಂತಿಲ್ಲಲ್ಲ, ಅವಳಿಗೊಂಥರ ಸಮಾಧಾನ ಆಗಲಿ. ಅವಳನ್ನ ತಪ್ಪು ಅನ್ನೋಕ್ಕಾಗಿರಕ್ಕಲ್ಲ ಮಗ, ಹೆಣ್ಣೆತ್ತೋರ್ಗೆ ಎದುರ್ಕೆ ಅಲ್ವಾ? ಏನೇ ಆಗಲಿ ನಮ್ಮ ಮಕ್ಕಳು ಚೆನ್ನಾಗಿರಲಿ ಅಂತ ಆಸೆ ಮಾಡೋದು ತಪ್ಪ? ನಾವೇನೋ ಗಂಡೆತ್ತೋರ್ಗೆ ನಮ್ಮ ಮಗ ಸರಿ ಅನಿಸ್ತದೆ. ಇವತ್ತು ನಮ್ಮನೆ ಒಂದು ಹೆಣ್ಮಗ್ಳಿದ್ದರೆ ನಾವು ಆದ್ರೂ ಹಂಗೆ ತಾನೆ ಅನ್ನೋದು, ಅನುಕೂಲ ಆಗಿರೋತಕ್ಕ ಮಾಡ್ಕೊಡ್ಬೇಕು ನಮ್ಮ ಮಕ್ಕಳನ್ನ ಅಂತಲೇ ತಾನೇ ಆಸೆ ಬರೋದು. ಹಂಗೆ ಅವಳಿಗೂ ಆಸೆ ಬಂದದೆ. ಅದಲ್ದನೆಯ ಬೆಂಗಳೂರಲ್ಲಿ ಕೆಲ್ಸಕ್ಕೆ ಅವನೇ ಅಂದ್ಬಿಟ್ಟೆ ಇಷ್ಟಪಟ್ಟೆ ಆ ಸೊಕ್ಕನ್ ಮಾತು ಮಾಡಿದ್ದು. ಆ ಬಡಿಯದ ನೋಡ್ರಿ ಹಂಗೆ ಮಾಡ್ದನಲ್ಲ, ಬಂದಿದ್ದಂತಲ್ಲ ಅವತ್ತು ದರ್ದ್ರ ಬಡಿಯದ.
ಆಪ ಅಮ್ಮ ಇರ್ಸ್ಕೊಳ್ಳಿಲ್ಲ.
ಆಳ್ ಬಿದ್ದು ಹೋಗ್ಲಿ ಅವನು, ಅವ್ನು ಸವಾಸ ಬೇಡ. ಆ ಬಡಿಯೋದನ್ನ ಯಾವತ್ತೂ ಅವನು ಕಲ್ಯಾಣ ಮಂಟಪದಿಂದ ಎದ್ದೋದ್ನೋ, ನಮ್ಮ ಅಪ್ಪನ ಮಾನ ಮರುವದಿ ಕಳು ಏನಾದೋ ಎಂಥದೋ ಕಳಿಬೇಡ್ದು ನಾವು ಅನ್ನೋದು ಅವ್ನ ಮನ್ಸಲ್ಲಿ ಯಾವತ್ತೂ ಹುಟ್ನಿಲ್ಲಕಲ್ಲ ಅವನು. ಆ ಬಡ್ಡಿಯದ ದುರ್ಬುದ್ಧಿ ಕಲ್ತ್ಕೊಂಡು ನನಗೆ ಅದೇ ಒಡಬೇಕು ಇದೇ ಒಡಬೇಕು ಅನ್ಕೊಂಡು ತಗಸ್ಕೊಂಡ ನೋಡು, ಕೊನೆಗೆ ಯಾವ ಥರ ಕೈ ಎತ್ಬಿಟ್ಟು ಹೋದ. ಸದ್ಯಕ್ಕೆ ಹೆಂಗೋ ನೀನು ಹೆಂಗೋ ಒಪ್ಕೊಂಡು ನೀನು ತಾಲಿ ಕಟ್ಟಿದ್ಕೆ ಸರಿ ಆಯ್ತು ಕಲ ಮಗ. ಇಲ್ಲಾಂದಿದ್ರೆ ಏನು ಗತಿ ನಿಜವಾಗ್ಲೂ ಹ್ಞೂ ಭಾಳ ಬೇಜಾರಾಗೋಗೋದು ಕಲ ನಮ್ಗಂತುವೆ. ಏನು ಮಾಡಬೇಕು ಅನ್ನೋದು ದಿಕ್ಕೆ ತೋರ್ತಂಗೆ ಆಗೋಗೋದು. ಸದ್ಯಕ್ಕೆ ಹೆಂಗೋ ಪಾಪ ನೀನುವೇ ಬಾ ತಾಲಿ ಕಟ್ತೆ. ಇನ್ಮೇಲೆ ಮಗ ನಾನು ಹೇಳ್ತೀನಿ ಕೇಳ್ಕೊ, ಇನ್ನು ಯಾವ ಸವಾಸಕ್ಕೂ ಹೋಗ್ಬೇಡಕ್ಕಲ್ಲ ಮಗ. ನಮ್ಮದು ತಪ್ಪದೆ, ನೀನು ಯಾರಾದ್ರು ಇಷ್ಟಪಟ್ಟಿದ್ದೀಯಾ ಬಿಟ್ಟಿದ್ದೀಯಾ ಅಂತ ನಾನು ನಿನ್ನ ಏನುವೆ ಕೇಳ್ದನೆಯ ನಿನಗೆ ತಾಲಿ ಕಟ್ಸಿದ್ದು ನಮ್ಮದು ತಪ್ಪದೆ ಮಗ. ನಾವು ಯತ್ನೆ ಮಾಡಿದ್ರು
ಇನ್ಮೇಲಾರಿಯ ಅಚ್ಚುಕಟ್ಟಾಗಿ ಇರ್ಲ ಮಗ, ಯಾವ ಸವಾಸಕ್ಕೂ ಹೋಗೋದು ಬೇಡ ನೀನು. ಒಳ್ಳೇದು ಅನ್ಸ್ಕಪ್ಪ, ಇಲ್ಲಿ ಗಂಟ್ಲುವೆ ನೀವು ಒಳ್ಳೇದೇ ಅನ್ಸ್ಕೊಂಡಿದ್ದಿ, ಅದೊಂದು ವಿಷಯದಲ್ಲಿ ಬಿಟ್ಟು ಇನ್ಮೇಲ್ವೇ ಅಚ್ಚುಕಟ್ಟಾಗಿ ಸೌಮ್ಯ ನೋಡ್ಕೊಂಡು ಗಂಡು ಇಡ್ತುವೆ ಕಾಲ ಕಳೀರಿ. ಸರಿಯಪ್ಪ, ಇಲ್ಲ ಬಿಡಪ್ಪ, ನಿಜವಾಗ್ಲೂ ಗೊತ್ತೋ ಗೊತ್ತಿಲ್ಲದೇ ಸೌಮ್ಯನ ನೀವು ನಾನು ಮದುವೆ ಮಾಡಿದ್ದು ತುಂಬ ಒಳ್ಳೆ ಕೆಲಸ ಆಯಿತು. ನಾನೇ ಹುಡುಕಿದ್ರು ಈ ಥರ ಹುಡುಗಿ ನಂಗೆ ಸಿಗ್ತಿರ್ಲಿಲ್ಲಪ್ಪ. ಸೌಮ್ಯ ತುಂಬ ಒಳ್ಳೆಯವಳು. ಹೆಂಗೋ ನಿನ್ಗೆ ಅಷ್ಟು ಅನ್ಸುತ್ತಲ್ವಾ, ನಮ್ಗೆ ಅಷ್ಟೇ ಸಾಕು ಕಲ ಮಗ, ನಮ್ಗೆ ಇನ್ನೇನು ಬೇಕು, ನಮ್ಗೆ ಅಷ್ಟೇ ಸಾಕು. ಈಗ ಎಲ್ಲ ಸರಿ ಆಯಿತು. ಈಗ ಅವ್ವ ಹೆಂಗೆ ಆಡ್ತಾ ಇದ್ದಾರೆ ನೋಡಿ, ತುಂಬ ಬೇಜಾರಾಗ್ತದೆ ಪಾಪ. ಸೌಮ್ಯನ ಕಂಡ್ರೆ ಆಗಲ್ಲಪ್ಪ. ಅವತ್ತು ಅವ್ರ ಅವ್ವ ಬಾಯಿಗೆ ಬಂದಾಗ ಮಾತಾಡ್ಬಿಟ್ಲು ಕಲ ಮಗ, ನಿಮ್ಮ ಅತ್ತೆ ಹಂಗೆ ಬಾಯಿಗೆ ಬಂದಾಗ ಮಾತಾಡ್ಬಿಟ್ಲು, ಹಂಗೆ ಹಿಂಗೆ ಅಂದ್ಕೊಂಡು ಹೆಂಗೆ ಹೆಂಗೆ ಗೊತ್ತು ಹಂಗೆ ಮಾತಾಡಿದ್ಲು. ಏನು ಮಾಡಿ, ಅವಳಿಗೂ ಬುದ್ಧಿ ಇಲ್ಲ ಇವಳಿಗೂ ಬುದ್ಧಿ ಇಲ್ಲ, ಮಾತು ಮಾತು ಬೆಳೀತು, ಅದನ್ನೇ ಮನ್ಸಲ್ಲಿ ಮಡಿಕೊಂಡವಳೆ. ಏನು ನಿಮ್ಮ ಅವ್ವನ ಪಾಪ ನಿನ್ಗೆ ಗೊತ್ತಿಲ್ವಾ, ನಾಲ್ಕು ದಿವಸ ಹಂಗೆ ಆಡ್ಕತ್ತಾಳೆ, ನಿನ್ನ ಕಣ್ಣು ಕಾಣಲಿಲ್ಲ ಅಂದರೆ ಅವಳೇ ಸರಿ ಆಯ್ತಾಳೆ, ಸುಮ್ಕಿರು, ಹೊಟ್ಟೆ ಉರ್ಕೊಂಡು ಓಡ್ಬತ್ತಾಳೆ ನನ್ನ ಮಗ ಇಲ್ಲ ಅನ್ಕೊಂಡು ನಿನ್ನ ಮೇಲೆ ಜೀವನೇ ಮಡಿಕೊಂಡವಳೆ ಕಣಪ್ಪ ನಿಮ್ಮವ್ವ. ಏನೋ ಹಂಗೆ ಆಡ್ತಾಳೆ, ಏನು ಮಾಡಿ, ಎಲ್ಲ ಬೇಜಾರು ಮಾಡ್ಕೊಬಿಡಕಲ್ಲ ಮಗ, ನಿಮ್ಮದೇ ಕಾಲ ಕಳಿ. ಸರಿಯಪ್ಪ ಆಯಿತು, ನೀವು ಅಷ್ಟೇನಪ್ಪ, ಸುಮ್ಮನೆ ಬಂದ್ಬಿಡಿ. ಆ ಅವ್ವನು ನೀವು ಇಲ್ಲೇನು ಮಾಡ್ತೀರಾ ಇದ್ದು? ಇಲ್ಲ ಕತ್ ಹೋಗಪ್ಪ, ಸತ್ಯಾಗಿದ್ದಾಗಲೇ ಬಂದಾಗ ಕೂತ್ಕೊಂಡ್ರೆ ಚಂದವಲ್ಲ ಮಗ. ಕೈ ಕಾಲು ನಿಂತು ಹೋದಾಗ ಇನ್ಯಾರು ಮಾಡಾರ ನಮಗೆ, ನಿನ್ನ ಬಿಟ್ರೆ ಇನ್ಯಾರಿದ್ದಾರು ಇನ್ಯಾರಿದ್ದಾರೆ ಹೇಳು? ನೀನು ಸೌಮ್ಯನೇ ನೋಡ್ಕೋಬೇಕು ನಮ್ಮನ್ನ. ಬತ್ತೀವಿ ಹೋಗು, ಸತ್ಯಾಗಿರಂಗೆ ಮಾಡ್ಕೊ ಉಣ್ತೀವಿ, ಸತ್ತಿ ತಪ್ಪೋದ್ಮೇಲೆ ಮಾಡ್ರಪ್ಪ ನೀವು ಅಂದ್ಕೊಂಡು ನಾವೇ ಬತ್ತೀವಿ, ತಲೆಗೆಡ್ಸ್ಕೊಬೇಡ ಹೋಗು. ಈಗಲೇ ಸತ್ಯಾಗಿದ್ದಾಗಲೇ ಬಂದಾಗ ಕೂತ್ಕೊಂಡು ಏನು ಮಾಡವ, ಹೋಗು ಹೋಗು. ಬೋಗೆ ಗೀಗೆ ಕಾಕಿಸ್ಕೊಂಡ್ರೆ ದುಡ್ಡು ಗಿಡ್ಡು ಪರದಾಡ್ಬೇಡ ನೀನು, ಕೊಟ್ಟವು. ಇಲ್ಲಪ್ಪ, ನಿಜವಾಗ್ಲೂ ಇಲ್ಲಿ ಗಂಟೆ ನಿಮ್ಮ ಮೇಲೆ ಭಾರ ಆಗಿ ಸಾಕು ನಾನು. ಇನ್ನು ನಾನು ಏನಿದ್ರು ನನ್ನ ಸ್ವಂತ ಇದರಲ್ಲೇ ಒಂದು ಚಿಕ್ಕ ಮನೆ ಮಾಡ್ಕೊಳ್ತೀನಿ ಅಷ್ಟೇ, ಅದೇ ಸಾಕು. ಅದರಿಂದ ಬೇಕಾದರೆ ಏನಾದ್ರು ಮಾಡೋಣ. ಸುಮ್ಮನೆ ಬೇಕಾದಷ್ಟು ರೆಂಟ್ ಕಟ್ಕೊಂಡು ನಾವು ದುಡ್ಡು ದುಡ್ಡು ಬರೀ ರೆಂಟ್ ಕಟ್ಟೋದೇ ಆಗುತ್ತೆ. ಅದಕ್ಕೆ ಯಾವ್ದಾದ್ರು ಒಂದು ಚಿಕ್ಕ ಮನೆ ನೋಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಇಲ್ಲಿಗೆ ದುಡ್ಡೆಲ್ಲ ವೇಸ್ಟು.
ಸರಿ ಕಲ ಮಗ, ಇವು ಈಗ ನೋಡಿ ಬುದ್ಧಿವಂತೆ ಅದೇ ಇದೆಲ್ಲ ಇಡೇ ನಾನು ಸೊಸೆದೇ ಅನ್ಸ್ತದೆ.
ಹ್ಞೂಪ್ಪ, ಅವಳು ತುಂಬ ಬುದ್ಧಿವಂತೆಯಪ್ಪ ಸೌಮ್ಯ, ಕಷ್ಟ ಸುಖಕ್ಕೆಲ್ಲ ಅಡ್ಜಸ್ಟ್ ಆಗ್ತಾಳೆ, ತುಂಬ ಒಳ್ಳೆ ಹುಡುಗಿ. ನಾನೇ ಹುಡುಕಿದ್ರು ಈ ಥರ ಹುಡುಗಿ ಸಿಗ್ತಿರ್ಲಿಲ್ಲ ಬಿಡಪ್ಪ. ನೀನೇನು ಬೇಜಾರು ಮಾಡ್ಕೋಬೇಡ, ನೀನು ಚೆನ್ನಾಗಿರೋ ಹುಡುಗಿನೇ ಸೆಲೆಕ್ಟ್ ಮಾಡಿದ್ಯಾ.
ಸರಿ ಕಲ ಮಗ, ನಂಗೆ ಇನ್ನೇನಾಗಬೇಕಲ್ಲ, ಇದೊಂದು ಮಾತು ನಿನ್ನ ಬಾಯಲ್ಲಿ ಗೊತ್ತಲ್ಲ, ಈಗ ನನಗೆ ಹಾಲು ಕುಡ್ದವ್ರು ಸಂತೋಷ ಆಯ್ತು ಕಲ ಮಗ, ಹೆಂಗೋ ನಿಮ್ಮದೇಗೆ ಕಾಲ ಕಳಿ.
ಸರಿಯಪ್ಪ, ಇಲ್ಲಿ ಗಂಟ ನಿಮ್ಮನ್ನ ಹೊಟ್ಟೆ ಉರ್ಸಿದ್ದೀನಿ, ನಾನು ಸಂಸ್ಬಿಡಿಯಪ್ಪ. ಇನ್ಮೇಲೆ ನಿಮ್ಮನ್ನ ಯಾವುದೇ ಕಾರಣಕ್ಕೂ ಹೊಟ್ಟೆ ಉರ್ಸಲ್ಲಪ್ಪ, ತುಂಬ ಚೆನ್ನಾಗಿರ್ತೀನಿ.
ಮಗ ತಲೆಗೆಡ್ಸ್ಕೊಬೇಡ ನೀನು, ನಾವೇನಂದೆ, ಹಾಂ ನೀನೇ ಸರಿ ಐತಿಯೇ, ನೀನೇ ಒಪ್ಕೋತೀಯೇ ಸೌಮ್ಯನ ಅಂತ ನಾನು ಹೇಳ್ತಿಲ್ವಾ? ಹೆಂಗೋ ನೀವು ಇಬ್ಬರು ಗಂಡು ಬಿಡ್ತು ಚೆನ್ನಾಗಿರಿ, ಅವೆಣ್ಣ ಚೆನ್ನಾಗಿ ನೋಡ್ಕೋ, ಖುಷಿ ಖುಷಿಯಿಂದ ಇರಿ. ನಮ್ಗೆ ಇನ್ನೇನ್ಲ ಬೇಕು, ನೀವೇನು ಕೊಡಬೇಕಾಗಿಲ್ಲ ಕಲ, ನೀವು ಖುಷಿಯಾಗಿ ನೆಮ್ಮದಿಯಾಗಿ ಇವಿ ಅಂದ್ಬಿಟ್ರೆ ನಮ್ಗೆ ಇಲ್ಲಿ ನೆಮ್ಮದಿಯಾಗಿರ್ತೀವಿ ಕಣಪ್ಪ, ಆತ್ಮಕ್ಕೆ ಸಂತೋಷ ಆಗೋಯ್ತದೆ. ಅದಕ್ಕಿಂತ ನೆಮ್ಮದಿ ಇನ್ಯಾವುದು ಬೇಡಕಲ್ಲ ಮಗ ನಮಗೆ. ನೀನು ಏನು ತಗೊಂಡಿಲ್ಲ ಬಿಡ್ನಿಲ್ಲ, ನೀನು ಮುಟ್ನಿಲ್ಲ ಅನ್ನೋಕ್ಕೆ ನಮ್ಗೆ ಯಾಕ್ಲ, ಏನಿದ್ರು ಅದು ನಿಮಗೆ ನಿನಗೆ ಹೊರ್ತು ಯಾರಿಗೂ ಅಲ್ಲ, ಆಯಿತಾ? ತಲೆಗೆಡ್ಸ್ಕೊಬೇಡ, ಆರಾಮಾಗಿರು ಮಗನೇ. ಸೌಮ್ಯನ್ಗೆ ಹೇಳ್ದಪ್ಪ, ನಿಮ್ಮ ಬಾಸ್ ಫೋನ್ ಮಾಡಿರೋದ?
ಹಾಂ ಹಾಂ ಹೇಳ್ದೆ, ಬಾಸ್ ಕೂಡ ಮಾತಾಡಿದ್ರು. ಹೇಳ್ಬೇಕು ಅಂದರೆ ಸೌಮ್ಯನಿಂದನೇಯಪ್ಪ ನನಗೆ ಈ ಕೆಲಸ ಸಿಕ್ಕಿದ್ದು. ಬಾಸ್ ಒಂದ್ಸಲ ಅವಳು ಮಾಡ್ಕೊಟ್ಟಿದ್ದು ಮುದ್ದೆ ಬಸ್ಸಾರು ಊಟ ಮಾಡಿಬಿಟ್ಟು ತುಂಬ ಇಷ್ಟಪಟ್ಬಿಟ್ಟಿದ್ರು. ಅದರಿಂದ ಏನೋ ಅವರಿಗೆ ಹೊಟ್ಟೆ ಉರ್ದಿರ್ಬೋದು, ಅದಕ್ಕೆ ಕೆಲಸ ಸೇರಿಸ್ಕೊಳ್ತಾ ಇದ್ದಾರೆ.
ನೋಡ್ದಾ ನೋಡ್ದ ನನ್ನ ಕಾ ನನ್ನ ಸೊಸೆ ಕಾಲ್ಗುಣ್ವ ಹೆಂಗೆ ಅಂತ. ಹೆಂಗೋ ಕಲ, ಹೆಂಗೋ ಆ ಭಗವಂತ ಒಳ್ಳೇದು ಮಾಡ್ದನಲ್ಲ, ಅಷ್ಟೇ ಸಾಕು ಕಲ ಮಗ, ಇನ್ನೇನು ಬೇಕು. ಹ್ಞೂ ಬಿಡು. ಲೋ ಸೌಮ್ಯ ಮಗ, ಸೌಮ್ಯ.
ಮಾವ ಎಲ್ಲೋಗಿದ್ರೆ ಊಟ ಮಾಡ್ದನಿಯ?
ಊಟದ ಹೆಂಗಾರೆ ಆಗ್ಲಿ ಕಣವ. ಓ ಇವನೇನೋ ಸಿಹಿ ಸುದ್ದಿ ಹೇಳ್ತಾವನೆ, ಕೆಲಸ ಸಿಕ್ತಂತೆ.
ಹ್ಞೂ ಮಾವ, ಕೆಲಸ ಸಿಕ್ತಂತೆ, ಫೋನ್ ಮಾಡಿದ್ರು.
ಹೆಂಗೋ ಬಿಡ್ಲ, ನಿನ್ನ ಕಾಲ್ಗುಂಡಲ್ಲಿ ಬಂದಿದ್ದ ಕಷ್ಟ ಎಲ್ಲವ ನೀರು ಹರ್ದೋದಂಗೆ ಹರ್ದೋಯ್ತದೆ. ಹೆಂಗೋ ಭಗವಂತ ದಯದಲ್ಲಿ ನೀವಿಬ್ಬರು ಚೆನ್ನಾಗಿದ್ಬಿಟ್ರೆ ನಂಗೆ ಅಷ್ಟೇ ಸಾಕು. ಹೋದ್ಮೇಲೂ ಅಷ್ಟೇ, ಓಡಾಡೋದು ಕಿತ್ತಾಡೋದು ಮಾಡ್ಕೋಬೇಡಿ, ಅಚ್ಚುಕಟ್ಟಾಗಿರ್ರಪ್ಪ.
ಸರಿ ಮವ, ಆಯಿತು, ಹೊಡ್ದಾಡಕ್ಕಿಲ್ಲ.
ಹ್ಞೂ ಸರಿ ಕಲ, ಆಯಿತು. ನೋಡು ಆ, ಮಗ, ಆ, ಯಾವಾಗ ಹೋಗಕ್ಕೆ ಅನ್ಕೊಂಡಿದ್ದೀರಿ? ಈ ಸಂಜೆನೇ ಹೊರಡ್ತೀವಪ್ಪ. ಮನೆಗಿನೆಲ್ಲ ನೋಡ್ಕೊಂಡಿದ್ದಿರಲ್ಲ? ಅದೇ ಅಬ್ಬಿಗೆ ಹೇಳಿದ್ದೀನಿ, ಯಾವ್ದಾರ ಒಂದು ಚಿಕ್ಕ ಮನೆ ನೋಡು ಅಂತ. ಮಗ, ಇನ್ನೊಂದು ಎರಡು ದಿವಸ ಲೇಟಾದ್ರು ಸಿಕ್ಕಿಲ್ಲ, ತಳ ಕಿದ್ದಿ ಮನೆ ಮಠ ನೋಡ್ಕೊಂಡು ಎಲ್ಲರೂ ಸರಿ ಮಾಡ್ಕೊಂಡು ಹೋಗು, ಆ ಥರ ಮಾಡಬೇಡ ಈಗ. ಇಲ್ಲಪ್ಪ, ಹ್ಮ್, ಏನಿಲ್ಲ ಬಿಡು, ಸಿಗುತ್ತೆ ಮನೆಗಳಿಗೇನಿಲ್ಲ. ಅಬ್ಬಿಗೆ ಹೇಳಿದ್ದೀನಿ, ಆಲ್ರೆಡಿ ಹೋಗಿ ನೋಡಿದ್ದಾನಂತೆ. ಆ, ಇವಾಗ ಅಡ್ವಾನ್ಸ್ ಕೊಟ್ಬಿಟ್ಟು ಹೋಗಿ ಸೇರ್ಕೊಳ್ಳೋದೆ. ಸರಿ ಕಲ ಮಗ, ಆಯಿತು. ಹೆಂಗೋ ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊಂಡು ಹೋಗ್ರಪ್ಪ. ಓ, ಇಂಥರ್ ಮಕ್ಳು ಹೋಗಿ ಅಲ್ಲಿ ಬೆಂಗಳೂರಲ್ಲಿ ಸೇರ್ಕೊಂಡು ಎಲ್ಲನೂ ಇದು ಮಾಡ್ಕೊಂಡು ಹಾಳು ಮಾಡಿ ಹಾಳಾದ್ರಂತೆ ಅಂತ ಅನ್ಸ್ಬೇಡ. ಈಗ ಬಡ್ಡಿದ ನೋಡ್ರಿ, ಅವಳು ಅವಳ ಕೆಂದಿ ಕೆಂದಿ ಕಟ್ಕೊಂಬಂದಿದ್ದಾನಂತೆ. ಏನು ಮಾಡೋದಪ್ಪ, ನೀವಾರೇ ಒಳ್ಳೆ ಬುದ್ಧಿ ತಗ ಕಲ್ತ್ಕೊಂಡು ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊಂಡು ಹೋಗಪ್ಪ ನೀನು. ಮಗ, ಇವನು ಎಲ್ಲೂ ಬಿಟ್ಕೊಡ್ಬೇಡ, ಇಲ್ಲಿ ಹೆಂಗೆ ಇರ್ಸ್ಕೊಂಡಿದ್ದಿ ಹಂಗೆ ಇರ್ಬೇಕು ಅವನು. ನೋಡ್ಲಾ, ನೀನು ಅಷ್ಟೇ, ಕೆಲಸ ಮುಗ್ದಕ್ಷಣ ಮನೆಗೆ ಬರಬೇಕು. ಮನೆಗೆ ಬಂದು ಇದ್ದಿ ಒತ್ತರ ಕೆಲ್ಸಕ್ಕೆ ಹೋಗ್ಬೇಕು, ಸಂಜೆಗೆ ಮನೆಗೆ ಬರಬೇಕು. ಇಷ್ಟು ಬಿಟ್ರೆ ನೀನು ಅತ್ತಾಗಿತ್ತಾಗ ತಿರ್ಗವ ಇಲ್ದೋದಲ್ಲ ರಗಳೆ ಮಾಡ್ಕೋಬೇಡ. ಏನಪ್ಪ, ಇಷ್ಟೆಲ್ಲ ಆದ್ಮೇಲೆ ಇನ್ನೂ ನಾನು ಬುದ್ಧಿ ಕಲೀಲಿಲ್ಲ ಅಂದರೆ ಮನ್ಸಾಗ್ತೀನಿ ನಾನು. ಅಷ್ಟಾದ್ರೆ ಸರಿ ಕಲ ಮಗ, ಅಷ್ಟಾದ್ರೆ ಸರಿ. ಅವ್ವ ಹೋಗು, ಹ್ಮ್, ತುಪ್ಪದ ದೀಪ ಹಚ್ಚು. ಏನೋ ಸದ್ಯಕ್ಕೆ ಕೆಲಸ ಅಂತ ಆಯ್ತಲ್ಲ, ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ಇರಲ್ಲ, ತಲೆಗೆಡ್ಸ್ಕೊಬೇಡಿ. ನಿಮ್ಮ ಅವನು ಸರಿ ಆಯ್ತದೆ, ನಿಮ್ಮ ಅತ್ತೆ ಸರಿ ಆಯ್ತಾಳೆ, ಏನೋ ನಾಲ್ಕು ದಿವ್ಸ ಕೋಪಕ್ಕೆ ಹಂಗೆ ಆಡ್ತಾಳೆ. ಅಷ್ಟು ಬಿಟ್ರೆ ಏನು ನಿಮ್ಮ ಅತ್ತೇನು ದ್ವೇಷ ಕಟ್ಕೊಳಕ್ಕಿಲ್ಲ, ಸರಿ ಆಯ್ತಾಳೆ, ಯತ್ನೆ ಮಾಡಬೇಡ. ಹ್ಞೂ ಚೆನ್ನಾಗಿರೋಲ್ಲ, ಗಂಡು ಬರ್ತವೆ ಏನವ.
ಸರಿ ಮವ, ಆಯಿತು. ನೀವಾರು ನಮ್ಮನ್ನ ಅರ್ಥ ಮಾಡ್ಕೊಂಡ್ರಲ್ಲ, ನಮ್ಗೆ ಅಷ್ಟೇ ಸಾಕು ಮವ.
ನಮ್ಮನೆ ಜನವ ನಾವು ಅರ್ಥ ಮಾಡ್ಕೊಳ್ದಾನೆ ಇನ್ಯಾರಲ್ಲ ಅರ್ಥ ಮಾಡ್ಕೊಂಡ್ರು ಮಗ. ಸುಮ್ಮನಿರು, ನೀನೇನು ಬೇಜಾರು ಮಾಡ್ಕೊಬೇಡ ನೀನು. ನಿಮ್ಮ ಅತ್ತೆನೂ ಒಳ್ಳೆ ಕಣವ, ನಿಮ್ಮ ಅವ್ವ ಮಾತಾಡಿದ ಮಾತಿಗೆ ಹಂಗೆ ಬೇಜಾರು ಮಾಡ್ಕೊಂಡವಳು ಅಷ್ಟೇ. ಅಷ್ಟು ಬಿಟ್ರೆ ಅವಳೇನು ಕೆಟ್ಟವಳಲ್ಲ, ಒಳ್ಳೆಯ. ಹ್ಞೂ ಸರಿ, ಹೋಗಿ ಅದೇನು ನೋಡೋಗಿ.
ಮಾವ, ಅಡುಗೆ ಆಗದೆ ಊಟ ಮಾಡ್ಕೊಳ್ಳಿ.
ಮಾಡೋಕ್ಕಾಯ್ತದೆ ಹೋಗವ, ಮಾಡೋಕ್ಕಾಯ್ತದೆ ಹೋಗು, ಆಮೇಲೆ ಮಾಡ್ತೀನಿ. ಎಲ್ಗೋದ್ಲು ನಿಮ್ಮ ಅತ್ತೆ? ಚಿಕ್ಕವನು ಅವನು ಎಲ್ಲ ಹೋಗಿದ್ದಾರಂತೆ, ಬಂದೇ ಇಲ್ಲಪ್ಪ. ಬರಲಿ ಬರಲಿ ಹೋಗು, ಅವಳು ಬೇರೆ ಮನಾಳಿ ಬಂದು ಕೂತಾವಳೆ, ಏನೇನು ತಲೆಗೆ ತುಂಬಳೋ. ಅಯ್ಯ ಭಾಳ ಇವಳು ಕಣೋ, ಅದಕ್ಕೆ ಮನೆಗೆ ಅವಳು ಬಂದ್ರೆ ನನ್ಗೆ ಗೊತ್ತಿ ಬೈತದೆ, ಸರಿ ಸರಿಗೆ ಅಂದ್ಬಿಟ್ಟು ಕಳ್ಸ್ಬಿಡೋದು ಅನ್ಸ್ತದೆ.
ಮಾವಂಗೆಲ್ಲ ಮಾತಾಡಬೇಡಿ ಬಿಡಿ ಪಾಪ, ಅದು ಯಾಕೆ ಮನೆಗೆ ಬಂದವ್ರನ್ನ ನಾವೇನು ಮಾತಾಡಿ ಮನ್ಸು ನೋವು ಮಾಡಬೇಡ್ದು.
ಹಂಗಂದ್ ಕಡೆ ನಾನು ಸುಮ್ಮನಿರೋದು, ಇಲ್ಲ ಅಂದ್ರೆ ಸರಿಯಾಗಿ ಇಳ್ಸು ಕಳ್ಸ್ಬಿಡೋದು ಮುರ್ವದಿಯಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.